Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೆಲ್ಲರೂ ಕೇಳಿ ಚೆನ್ನಾಗಿ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ಅವರೆಲ್ಲರೂ ನಿಮ್ಮ ಚಿತ್ತಾನುಸಾರ ಯಾರ್ಯಾರಿಗೆ ಸಾಕ್ಷಿ ನುಡಿಯಬೇಕೋ ಹಾಗೆ ನುಡಿದು ಜೀವಿಸುವಂತೆ ಅವರೆಲ್ಲರನ್ನು ಹೇರಳವಾಗಿ ಆಶೀರ್ವದಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯೇ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂತಹ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ಪುರುಷರೇ ಎಚ್ಚರ, ವ್ಯಭಿಚಾರದ ಬಗ್ಗೆ ಭಾಗ 2. ಪುರುಷರೇ ಎಚ್ಚರ, ವ್ಯಭಿಚಾರದ ಬಗ್ಗೆ ಭಾಗ 2. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ನಿನ್ನೆಯಿಂದಲೇ ಮುಂದುವರಿಯುವುದು. ಜ್ಞಾನೋಕ್ತಿಗಳು 5ನೇ ಅಧ್ಯಾಯ 7ರಿಂದ. ಹೀಗಿರಲು ಮಗನೇ, ನನ್ನ ಕಡೆಗೆ ಕಿವಿಗೊಡು, ನನ್ನ ಮಾತುಗಳಿಂದ ತೊಲಗಬಾರದು. ದೇವರ ವಾಕ್ಯವನ್ನ ಕೇಳುವಾಗ ಯೌವನಸ್ಥ ಪುರುಷರೇ ಖಂಡಿತವಾಗಿಯೂ ಹಾಗೂ ಹುಡುಗರೇ, ಸ್ತ್ರೀಯರೇ, ಖಂಡಿತವಾಗಿಯೂ ದೇವರ ಮಾತುಗಳಿಂದ ಯಾವಾಗಲೂ ತೊಲಗಬಾರದು. ಖಂಡಿತವಾಗಿಯೂ ದೇವರ ಮಾತಿಗೆ ಕಿವಿಗೊಟ್ಟು ಜೀವಿಸಬೇಕು. ಚೆನ್ನಾಗಿ ಕಿವಿಗೊಟ್ಟು ಅರ್ಥ ಮಾಡಿಕೊಂಡು ವಿಧೇಯರಾಗಿ ಜೀವಿಸಬೇಕು. 8. ನಿನ್ನ ಮಾರ್ಗವು ಅವಳಿಗೆ ದೂರವಾಗಿರಲಿ, ಅವಳ ಮನೆ ಬಾಗಿಲ ಹತ್ತಿರಕ್ಕೆ ಹೋದಿಯೇ. ನನ್ನ ಸಹೋದರರೇ, ಖಂಡಿತವಾಗಿ ವೇಶ್ಯೆ ಅಂತ ಗೊತ್ತಾದ ಮೇಲೆ ಖಂಡಿತವಾಗಿ ಮನೆ ಬಾಗಿಲಿಗೆ ಹೋಗಬಾರ್ದು, ಮಾತಾಡ್ಕೋಬಾರ್ದು, ಅವಳ ಸಹವಾಸವನ್ನು ಇರಬಾರ್ದು, ಅಂತ ಅವಳಿಂದ ದೂರವಾಗಿರಬಹುದು. ಯಾಕೆಂದ್ರೆ ನಾವು ನಿನ್ನೆ ಕೂಡ ತಿಳಿದುಕೊಂಡಿದ್ದೇವೆ. ಯಾಕೆಂದ್ರೆ ನೈಸಾಗಿ ಮಾತನಾಡಿ ಕೊಂಡು ಕೆಡಿಸ್ತಾಳೆ, ಕಡೆಗೆ ಇಲ್ಲ ಇದ್ದಿದ್ದನ್ನ ಎಲ್ಲವೂ ದೋಚಿಕೊಳ್ತಾಳೆ, ಎಲ್ಲವೂ ಖಾಲಿ ಆದ ಮೇಲೆ ಇನ್ನೊಬ್ಬರ ಸಹವಾಸ ಮಾಡ್ತಾಳೆ, ಕಡೆಗೆ ದೂರ ಮಾಡ್ತಾಳೆ, ದೂಷಣೆ ಮಾಡ್ತಾಳೆ, ಬೈತಾಳೆ, ಕಂಪ್ಲೇಂಟ್ ಮಾಡ್ಬೋದು, ಕೇಸ್ ಆಗ್ಬೋದು, ನಾನಾ ರೀತಿ. ಹಾಗೆ ಅವರ ಸಹವಾಸವಿರಬಾರ್ದು, ಅಂಥವರ ಮನೆಯ ಹತ್ತಿರ ಕೂಡ ಹೋಗಬಾರ್ದು. ಎಚ್ಚರ ಅದನ್ನ ಯವನಸ್ಥ ಹುಡುಗರೇ ಮತ್ತು ಪುರುಷರೇ. 9. ನೋಡಿಕೋ, ನಿನ್ನ ಪುರುಷತ್ವವು ಪರಾಧೀನವಾದೀತು, ನಿನ್ನ ಆಯುಷ್ಯವು ಕ್ರೂರ ವಶವಾದೀತು. ನೋಡು, ಖಂಡಿತವಾಗಿಯೂ ನೀನೇನು ಮಾಡಬೇಕಾಗ್ತದೆ, ನಿನ್ನ ಸಂಪೂರ್ಣ ಬಲವನ್ನೇ ಕಳೆದುಕೊಳ್ಳಬೇಕಾಗ್ತದೆ. ನಿನ್ನ ಆಯುಷ್ಯವು ಕ್ರೂರ ಅಂದರೆ ಅಲ್ಲಿಗೆ ಅಂಥವ್ರು ಎಷ್ಟೋ ಜನ ಬರ್ತಾರೆ. ಕಡೆಗೆ ಅವಳಿಗೆ ಇಷ್ಟವಾದವರಿಗೆ ಹೇಳಿ ನಿನ್ನ ಕೈಯಲ್ಲಿ ಏನೂ ಇಲ್ಲ, ಖಾಲಿ ಆದ ಮೇಲೆ ಅವರಿಗೆ ಕಂಪ್ಲೇಂಟ್ ಚಾಡಿ ದೂರು ಹೇಳಿ ಹೊಡಿಸ್ಬೋದು, ಬಡಿಸ್ಬೋದು, ಕೈಕಾಲು ಮುರಿಸ್ಬೋದು, ಕಂಪ್ಲೇಂಟ್ ಕೊಡಿಸ್ಬೋದು, ಜೈಲಿಗೆ ಹಾಕ್ಬೋದು, ಕೊಲೆ ಕೂಡ ಮಾಡಿಸ್ಬೋದು. ಆದ್ದರಿಂದ ಬಹಳ ಎಚ್ಚರವಾಗಿರಬೇಕು. ಇಂಥ ಸಹವಾಸಕ್ಕೆ ಹೋಗಬಾರ್ದು ಯೌವನಸ್ಥ ಹುಡುಗರೇ ಮತ್ತು ಪುರುಷರೇ, ಎಚ್ಚರ.
10ನೇ ವಚನ. ನಿನ್ನ ಸಂಪತ್ತನ್ನು ಪರರು ತುಂಬಿಕೊಳ್ಳುವರು, ನೀನು ಅನ್ಯನ ಮನೆಯಲ್ಲಿ ದುಡಿಯುವಿ. ನೀನು ಅವಳಿಗಾಗಿ ಒಂದು ಅಲ್ಪಕಾಲದ ಸಮಯಕ್ಕಾಗಿ, ಪ್ರೀತಿಗಾಗಿ ನಿನ್ನಲ್ಲಿದ್ದ ಆಸ್ತಿ ಪಾಸ್ತಿ, ಮನೆ, ಬೆಳ್ಳಿ, ಬಂಗಾರ ತೀರಾ ಕಳೆದು ಅವಳಿಗೆ ತುಂಬಿಸಿಕೊಳ್ಳಬಹುದು. ಕಡೆಗೆ ಎಲ್ಲ ಸೋತ ಮೇಲೆ ಅವಳು ನಿನ್ನನ್ನು ಕೈ ಬಿಡ್ತಾಳೆ, ನಿನ್ನನ್ನು ದೂರ ಮಾಡ್ತಾಳೆ. ಕಡೆಗೆ ನೀನು ಏನು ಮಾಡಬೇಕಾಗ್ತದೆ? ಈ ಬೇರೆಯವರ ಮನೆಯಲ್ಲಿ ಹೋಗಿ ಕೂಲಿ ಕೆಲಸ ಮಾಡಿಕೊಂಡು ತಿನ್ನಬೇಕಾಗ್ತದೆ. ಅದು ಮಾತ್ರ ಅಲ್ಲ, ಕಡೆಗೆ ಮಾನಸಿಕವಾಗಿ ಆತ್ಮಹತ್ಯೆ ಮಾಡಿಕೊಳ್ಳಬಹುದು ನಾನಾ ರೀತಿಯಲ್ಲಿ. ಆದ್ದರಿಂದ ಬಹಳ ಎಚ್ಚರ ನನ್ನ ಸಹೋದರರೇ ಹಾಗೂ ಯೌವನಸ್ಥ ಹುಡುಗರೇ ಮತ್ತು ಪುರುಷರೇ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. 11ನೇ ವಚನ. ಕಟ್ಟ ಕಡೆಗೆ ನಿನ್ನ ದೇಹವೆಲ್ಲ ಕ್ಷೀಣವಾಗಿ ನೀನು ಅಂಗಲಾಚಿಕೊಂಡು. ನೋಡಿ, ಕಡೆಗೆ ಎಲ್ಲ ಬಲ ಮುಗಿಯಿತು, ಎಲ್ಲವೂ ಮುಗಿದು ಹೋಯಿತು. ಕಡೆಗೆ ಏನು ಮಾಡಬೇಕಾಗ್ತದೆ? ಎಲ್ಲವೂ ಕ್ಷೀಣ ಆಗಿ ಹೋಗಿ ಇನ್ನೊಬ್ಬರ ಹತ್ರ ಅಂಗಲಾಚಬೇಕು. ಕಡೆಗೆ ಬುದ್ಧಿ ಬರ್ತದೆ, ಅಯ್ಯೋ ನಾನು ಕೆಟ್ಟು ಹೋದ್ನಲ್ಲಪ್ಪ, ನನಗೆ ಯಾಕೆ ಬೇಕಾಗಿತ್ತು ಈ ಕೆಲಸ ಎಂಬುದಾಗಿ. ಆದ್ದರಿಂದ ಇಂಥ ವೇಶ್ಯವರ ಸಹವಾಸದಿಂದ ದೂರವಿರಬೇಕು ನನ್ನ ಸಹೋದರರೇ. 12. ಅಯ್ಯೋ ನಾನು ಸದುಪದೇಶವನ್ನು ಎಷ್ಟು ದ್ವೇಷಿಸಿದೆ, ನನ್ನ ಹೃದಯವು ಬುದ್ಧಿವಾದವನ್ನು ಎಷ್ಟು ತಾತ್ಸಾರ ಮಾಡಿತು. ಆಗ ಬರ್ತದೆ, ನನಗೆ ಬೋಧನೆ ಮಾಡಿದರು, ನನಗೆ ತಿಳಿಸಿದರು, ಕಡೆಗೆ ನಾನು ಆ ಮಾತನ್ನು ಕೇಳಲಿಲ್ಲ, ನಾನು ಅವರನ್ನು ದ್ವೇಷ ಮಾಡಿದೆ, ನನ್ನ ಹೃದಯವು ಬುದ್ಧಿವಾದವನ್ನು ಎಷ್ಟು ತಾತ್ಸಾರ ಮಾಡಿತು, ಮಾತು ಕೇಳದೆ ನಾನು ಇವತ್ತು ಕೆಟ್ಟು ಹೋದನಲ್ಲಪ್ಪ ಅಂತ ಅವತ್ತಿನ ದಿವಸಕ್ಕೆ ಪ್ರಶ್ನೆ ಬರುತ್ತದೆ. ಆವಾಗ ಏನು ಮಾಡಿ ಪ್ರಯೋಜನವಿಲ್ಲ, ಇದ್ದಿದ್ದೆಲ್ಲ ಖಾಲಿ ಆಯಿತು, ಕಾಲವು ಕಳೆದು ಹೋಯಿತು. ಆದ್ದರಿಂದ ಬಹಳ ಎಚ್ಚರ ಇರಬೇಕು ನನ್ನ ಸಹೋದರರೇ. 13. ನನ್ನ ಬೋಧಕರ ಮಾತನ್ನು ಕೇಳದೆ ಹೋದೆನಲ್ಲ, ನನ್ನ ಉಪದೇಶಕರ ಕಡೆಗೆ ಕಿವಿ ಕೊಡಲಿಲ್ಲವಲ್ಲ. ಅಯ್ಯೋ, ನಾನು ಅವತ್ತು ಬೋಧಕರು ನನಗೆ ಬಹಳ ಹೇಳಿದರು, ಉಪದೇಶ ಮಾಡಿದರು, ಇಂಥವರು ಬಹಳ ಬುದ್ಧಿವಾದ ಹೇಳಿದರು, ನಾನು ಕಿವಿಗೆ ಕೊಡಲಿಲ್ಲಲ್ಲ ಅಂತ ಅವತ್ತಿನ ದಿವಸ ಯೋಚನೆ ಬರುತ್ತದೆ. ಸಮಯ ಕಳೆದು ಹೋಯಿತು, ಪ್ರಯೋಜನ ಇಲ್ಲ. ಆದ್ದರಿಂದ ಬಹಳ ಎಚ್ಚರವಿರಬೇಕು. ಅವರ ಮನೆ ಬಾಗಿಲು ಹೊತ್ತು ಹೋಗಬಾರದು, ನಿಲ್ಲಬಾರದು, ಮಾತಾಡಬಾರದು, ಅವರ ಸಹವಾಸವೇ ಇರಬಾರದು. 14. ನಾನು ಮಹಾಜನ ಸಭೆಯ ನಡುವೆ ಎಲ್ಲ ಕೇಡಿಗೂ ಸಿಕ್ಕಿಕೊಳ್ಳುವ ಹಾಗೆ ಆದೆನು ಎಂದು ಅಂದುಕೊಳ್ಳುವಿ. ನಾನು ಮಹಾಜನ ಸಭೆಯ ನಡುವೆ ಎಲ್ಲ ಕೇಡಿಗೂ ಸಿಕ್ಕಿಕೊಳ್ಳುವ ಹಾಗೆ ಆದೆನು ಎಂದು ಅಂದುಕೊಳ್ಳುವಿ. ಅವತ್ತು ಅಯ್ಯೋ ಎಲ್ಲರಿಂದ ನನ್ನ ಮಾನ ಮರ್ಯಾದೆ ಹೋಯ್ತಲ್ಲಪ್ಪ, ನಾನು ಯಾರಿಗೆ ಮುಖ ತೋರಿಸ್ಬೇಕು, ಇನ್ನು ಯಾರು ನನ್ನನ್ನು ಕೇರ್ ಮಾಡ್ತಾರೆ, ಯಾರು ನನ್ನನ್ನು ಪ್ರೀತಿ ಮಾಡ್ತಾರೆ ಅಂತೇಳಿ ಆ ದಿವಸ ಯೋಚನೆ ಬರುತ್ತದೆ. ಅದಕ್ಕಿಂತ ಮೊದಲೇ ಎಚ್ಚರವಾಗಿರಬೇಕು. ಆದುದರಿಂದ ದೇವರ ಮಾತಿಗೂ, ತಂದೆ ತಾಯಿಯ ಒಳ್ಳೆ ಮಾತಿಗೂ, ಹಿರಿಯರು ಹೇಳುವಂಥ ಒಳ್ಳೆ ಮಾತಿಗೂ ಕಿವಿ ಕೊಟ್ಟು ಇಂಥ ವೇಶ್ಯೆಯರಿಂದ ದೂರವಿರಬೇಕು ನನ್ನ ಸಹೋದರರೇ, ಬಹಳ ಎಚ್ಚರ. 15ನೇ ವಚನ. ಸ್ವಂತ ಕೊಳದ ನೀರನ್ನು ಸ್ವಂತ ಬಾವಿಯಲ್ಲಿ ಉಕ್ಕುವ ಜಲವನ್ನು ಮಾತ್ರ ಕುಡಿ. ಅಂದ್ರೆ ಏನಂದ್ರೆ, ನಿನ್ನ ಹೆಂಡತಿಯೊಂದಿಗೆ ಮಾತ್ರ ಸಂಪರ್ಕ ಇಟ್ಟುಕೋ, ಅವಳೊಂದಿಗೆ ಮಾತ್ರ ನೀನು ಪ್ರೀತಿ ಮಾಡು, ಬೇರೆಯ ಸವಾಸ ಅನ್ಯ ಸವಾಸವೇ ನಿನಗೆ ಬೇಡ, ಬಹಳ ಎಚ್ಚರ, ನಾಶವಾಗ್ತೀಯ ಅಂತ ಇದರ ಅರ್ಥ. 16. ನನ್ನ ಒರತೆಗಳು ಬಯಲಿನಲ್ಲಿಯೂ ನಿನ್ನ ಕಾಲುವೆಗಳು ಚೌಕದಲ್ಲಿಯೂ ಹರಡಿ ಹರಿಯುವುದು ಹಿತವೇ. ನೀನು ನಿನ್ನ ಹೆಂಡತಿಯೊಂದಿಗೆ ಆಡುವಂಥ ಆಟ, ಪ್ರೀತಿ, ಸಂತೋಷವನ್ನ ಹೊರಗೆ ಹೊರಗಿನ ವೇಶ್ಯರಲ್ಲಿ ನೀನು ಈ ರೀತಿ ಮಾಡುವುದು ಒಳ್ಳೆಯದೇ? ಖಂಡಿತವಾಗಿ ಬಹಳ ಕೇಡು ಕಾಲ ಇದೆ, ಬಹಳ ಎಚ್ಚರ. ಆದ್ದರಿಂದ ನಿನ್ನ ಪ್ರೀತಿ ಪ್ರತಿಯೊಂದು ಏನಿದ್ದರೂ ಹೆಂಡತಿಯೊಂದಿಗಿರಲಿ. 17. ಅವು ನಿನಗೊಬ್ಬರಿಗೋಸ್ಕರವೇ ಹರಿಯಲಿ, ಪರರು ನಿನ್ನೊಂದಿಗೆ ಸೇರಿ ಕುಡಿಯಬಾರದು. ದೇವರ ನಾಮಕ್ಕೆ ಸ್ತೋತ್ರ. ನೀನು ನಿನ್ನ ಹೆಂಡತಿಯೊಂದಿಗೆ ಮಾತ್ರ ಸರಿಯಾದ ಪ್ರೀತಿಯಲ್ಲಿ ಇರು, ಎಲ್ಲ ರೀತಿಯಲ್ಲಿಯೂ. ಒಂದು ವೇಳೆ ನೀನು ಪರಸ್ತ್ರೀಯ ಸಹವಾಸವನ್ನು ಮಾಡಿಕೊಂಡು ನಿನ್ನ ಹೆಂಡತಿಯೊಂದಿಗೆ ಸರಿಯಾದ ಪ್ರೀತಿಯಲ್ಲಿ ಇಲ್ಲದಿದ್ದರೆ ನಿನ್ನ ಹೆಂಡತಿಯು ಪರರ ಕಡೆಗೆ ನೋಡಬೇಕಾಗ್ತದೆ. ಪರರಿಗೂ ಆಸ್ಪದ, ಪರರು ಕೂಡ ನಿನ್ನ ಮನೆಗೆ ಹೆಂಡತಿ ಹತ್ರ ಬರುವಂಥ ಆಸ್ಪದ ಬರ್ತದೆ. ಆದ್ದರಿಂದ ಬಹಳ ಎಚ್ಚರವಿರಬೇಕು. ಹೆಂಡತಿಯರು ಕೆಲವೊಂದು ಸಂದರ್ಭದಲ್ಲಿ ಒಳ್ಳೆ ಹೆಂಡತಿಯರು ಹಾಳಾಗಲಿಕ್ಕೆ ಕಾರಣ ಗಂಡಂದಿರೇ ಆಗ್ತಾರೆ, ಪರಸ್ತ್ರೀಯರ ಸಹವಾಸದಿಂದ. 18ನೇ ವಚನ. ನಿನ್ನ ಬುಗ್ಗೆಯು ದೇವರ ಆಶೀರ್ವಾದವನ್ನು ಹೊಂದಲಿ. ನಿನ್ನ ಬುಗ್ಗೆ ಅಂದರೆ ನಿನ್ನ ಪ್ರತಿಯೊಂದು ಪ್ರೀತಿ ದೇವರ ಆಶೀರ್ವಾದ. ಹಿರಿಯರ ಸಮ್ಮುಖದಲ್ಲಿ ಮದುವೆಯಾಗಿ ಹೆಂಡತಿಯೊಂದಿಗೆ ಪ್ರೀತಿ, ಹೆಂಡತಿಯೊಂದಿಗೆ ಸಹಬಾಳ್ವೆ, ದಾಂಪತ್ಯ ಜೀವನ ನಡೆಸುವುದು ದೇವರಿಗೆ ಪ್ರೀತಿಯಾಗಿದೆ. ನಿನ್ನ ಯೌವನ ಕಾಲದ ಪತ್ನಿಯಲ್ಲಿ ಆನಂದಿಸು. ಯೌವನ ಕಾಲ ಇರುವಾಗಲೇ ಪ್ರತಿಯೊಂದು ದೇವರ ಆಶೀರ್ವಾದ, ಅದೊಂದು ಸಮಯ. ಹಾಗೆ ನಿನ್ನ ಪ್ರೀತಿ ಸಂಪೂರ್ಣವಾಗಿ ನಿನ್ನ ಯೌವನ ಕಾಲದ ಪತ್ನಿಯೊಂದಿಗೆ ಇರಬೇಕು ಹೊರತು ಪರ ಸ್ತ್ರೀಯ ಪರ ವೇಶ್ಯರೊಂದಿಗೆ ಇರಬಾರದು. 19. ಆಕೆ ಮನೋಹರವಾದ ಜಿಂಕೆಯಂತೆಯೂ ಅಂದವಾದ ದುಪ್ಪಿಯ ಹಾಗೆ ಇರುವಳಲ್ಲ. ನಿನ್ನ ಹೆಂಡತಿ ಅಂತ ಒಂದು ಸೌಂದರ್ಯ ಒಳ್ಳೆಯ ರೀತಿಯಲ್ಲಿ ಇರ್ತಾಳಲ್ಲ, ಮತ್ತೆ ಇನ್ನೊಬ್ಬರ ಸಹವಾಸ ಯಾಕೆ ಬೇಕು ನಿನಗೆ? ಬೇಡ, ಹೆಂಡತಿಯೊಂದಿಗೆ ಪ್ರೀತಿಯಲ್ಲಿ ಇರು. ಆಕೆ ಸ್ತನಗಳು ನಿನ್ನನ್ನು ಸರ್ವದಾ ತೃಪ್ತಿಪಡಿಸಲಿ. ಆಕೆ ಶರೀರವು ನಿನ್ನನ್ನು ಸಂಪೂರ್ಣ ತೃಪ್ತಿಪಡಿಸುತ್ತದೆ. ಹಾಗಿರುವಾಗ ನೀನು ಹೆಂಡತಿಯೊಂದಿಗೆ ಪ್ರೀತಿಯಲ್ಲಿದ್ದರೆ ನಿನ್ನ ಹೆಂಡತಿಯ ಶರೀರ ನಿನ್ನನ್ನು ತೃಪ್ತಿಪಡಿಸುತ್ತದೆ. ಇಲ್ಲಂದರೆ ಹೆಂಡತಿಯು ಕೂಡ ನಿನ್ನೊಂದಿಗೆ ಪ್ರೀತಿಯಲ್ಲಿ ಇರುವುದಿಲ್ಲ. ಜಗಳ ಜಟ್ಟಿ, ಹೊಡೆದಾಟ ಬಡದಾಟ, ಹೆಂಡತಿಯ ಕೊಲೆ, ಮಕ್ಕಳ ಕೊಲೆ ಕೂಡ ಆಗಲು ಪುರುಷರೇ ಕಾರಣರಾಗ್ತಾರೆ. ಬಹಳ ಎಚ್ಚರ. ಆಕೆಯ ಪ್ರೀತಿಯಲ್ಲಿ ನಿರಂತರ ಲೀನವಾಗಿರು. ಆಕೆಯ ಪ್ರೀತಿಯಲ್ಲೇ ನೀನು ನಿರಂತರವಾಗಿ ಇರಬೇಕು ಹೊರತು ಹಿರಿಯರ ಸಮ್ಮುಖದಲ್ಲಿ ದೇವರು ನಿನಗೆ ಕೊಟ್ಟ ಹೆಂಡತಿಯೊಂದಿಗೆ ಪ್ರೀತಿಯಲ್ಲಿ ಇರಬೇಕು ಹೊರತು ಪರಸ್ತ್ರೀ ವೇಶ್ಯರೊಂದಿಗಿದ್ದರೆ ಖಂಡಿತವಾಗಿ ಜೀವಮಾನ ಸರಿ ಇರುವುದಿಲ್ಲ. 20. ಮಗನೇ, ಏಕೆ ಪರಸ್ತ್ರೀಯರಲ್ಲಿ ಭ್ರಮೆಗೊಳ್ಳುವಿ? ಅನ್ಯಳ ಎದೆಯನ್ನು ಯಾಕೆ ತಬ್ಬಿಕೊಳ್ಳುವಿ? ಖಂಡಿತವಾಗಿ ಅಂತ ಒಂದು ಯೌವನ ಕಾಲದ ದೇವರು ಕೊಟ್ಟಂತ ಹೆಂಡತಿಯರು ಇರುವಾಗ ಪರ ಸ್ತ್ರೀಯರಲ್ಲಿ ಭ್ರಮೆಗೊಳ್ಳಬಾರದು, ಅವಳ ಎದೆಯನ್ನು ತಬ್ಬಿಕೊಳ್ಳಬಾರದು. 21. ಮನುಷ್ಯನ ಮಾರ್ಗಗಳು ಯೆಹೋವನಿಗೆ ಕಾಣುತ್ತಲೇ ಇವೆ. ಇವತ್ತು ಒಂದು ವೇಳೆ ಅಯ್ಯೋ ನಾನು ಅಲ್ಲಿಗೆ ಹೋಗೋದು ಬರೋದು ಅವಳ ಸಹವಾಸ ಮಾಡೋದು ಯಾರಿಗೂ ಕಾಣುವುದಿಲ್ಲ ಅಂತ ಯೋಚನೆ ಮಾಡಬಹುದು. ಆದರೆ ಒಂದಲ್ಲ ಒಂದು ದಿವಸ ರಟ್ಟಾಗಿ ಆಗ್ತದೆ. ಹೊಸ ಒಡಂಬಡಿಕೆಯಲ್ಲಿ ಯೇಸು ಸ್ವಾಮಿ ಹೇಳಿದರೆ ಗುಟ್ಟಾಗದ ರಟ್ಟಿಲ್ಲ ಎಂಬುದಾಗಿ. ಖಂಡಿತವಾಗಿ ಅದು ಹಾಗೆ ಆಗ್ತದೆ. ಒಂದು ವೇಳೆ ಗೊತ್ತಾಗದಿದ್ದರೂ ಯೆಹೋವನಿಗೆ ಕಾಣುತ್ತಲೇ ಇವೆ. ಪರಲೋಕದಲ್ಲಿ ಕೂತುಕೊಂಡು ಆಕಾಶದಿಂದ ಕೆಳಗೆ ಇಣುಕಿ ನೋಡುವಂಥ ದೇವರಿಗೆ ಪ್ರತಿಯೊಂದು ಕಾಣುತ್ತದೆ.
ತಂದೆಯ ದೇವರಿಗೂ ಮಗನಾದ ದೇವರಿಗೂ ಭೂಲೋಕದಲ್ಲಿ ನಡೆಸುತ್ತಿರುವ ಪವಿತ್ರಾತ್ಮರಿಗೂ ಇದು ಗೊತ್ತೇ ಇದ್ದೇ ಇರುತ್ತದೆ. ಆ ದೇವರ ಕಣ್ಣು ಮುಚ್ಚಲು ತಡೆ ಮಾಡಲು ಯಾರಿಗೂ ಸಾಧ್ಯವಿಲ್ಲ. ಆವಾಗ ಸರಿಯಾದ ಶಿಕ್ಷೆಗೆ ನಾವೇ ಕಾರಣರಾಗ್ತೇವೆ. ಅಂಥವರ ಮೇಲೆ ದೇವರಿಗೆ ಕೋಪ ಬಂದು ದೇವರಂಥವ್ರನ್ನ ಕೈ ಬಿಡ್ತಾರೆ, ಸೈತಾನನ ವಶಕ್ಕೆ ಒಪ್ಪಿಸಿಕೊಡ್ತಾರೆ, ಸೈತಾನ ವಿರೋಧಿಗಳ ಕೈಗೆ ಒಪ್ಪಿಸಿಕೊಡ್ತಾರೆ. ನಾನಾ ಥರದ ಶಿಕ್ಷೆಯನ್ನು ಅನುಭವಿಸಬೇಕಾಗಬಹುದು. ಆತನು ಮನುಷ್ಯನ ನಡತೆಯನ್ನೆಲ್ಲ ಪರೀಕ್ಷಿಸುವನಾಗಿದ್ದಾನೆ. ದೇವರು ಪ್ರತಿಯೊಬ್ಬನ ನಡತೆಯನ್ನು ಕೂಡ ಪರೀಕ್ಷಿಸುವನಾಗಿದ್ದಾನೆ. ಎಲ್ಲಿಗೆ ಹೋಗ್ತಾನೆ, ಎಲ್ಲಿ ಬರ್ತಾನೆ, ಏನು ಮಾತಾಡ್ತಾನೆ, ಅವನ ಹೃದಯ ಹೇಗಿದೆ ಎಂಬುದಾಗಿ ದೇವರಿಗೆ ಮುಚ್ಚುಮರೆ ಯಾವುದೂ ಇಲ್ಲ. ದೇವ ಕಡೆಗೆ ಬಹಳ ಶಿಕ್ಷೆಯನ್ನು ಅನುಭವಿಸಬೇಕಾಗ್ತದೆ. ನಿನ್ನೆ ಕೂಡ ನಾವು ನೋಡಿಕೊಂಡಿದ್ದೇವೆ ಅಂತ ಜ್ಞಾನಿ ಸೊಲೊಮೋನನು ಏನ್ ಮಾಡ್ದ, ದೇವರು ಪ್ರೀತಿಸಿದ್ರು, ಇಂಥ ಒಂದು ಜ್ಞಾನವಂತ ಹುಟ್ಟಲಿಲ್ಲ, ಹುಟ್ಟೋದು ಇಲ್ಲ ಅಂತೇಳಿ ಆರಿಸಿಕೊಂಡು ಕಡೆಗೆ ಜ್ಞಾನ ಅದೇ ಸೊಲೊಮೋನನ ಮುಖಾಂತರ ಪ್ರಸಂಗಿ ಪುಸ್ತಕ ಅನೇಕ ಕೀರ್ತನೆಗಳನ್ನು ಕೂಡ ಬರೆಸಿದರು. ಬರೆದ ಕಡೆಗೆ ಏನ್ ಮಾಡ್ದ, ಪರಸ್ತ್ರೀಯರ ಸಹವಾಸದಿಂದ ಏನ್ ಮಾಡ್ದ, ಕಡೆಗೆ ಶಾಪಗ್ರಸ್ತನಾಗಿ ಸತ್ತು ಹೋದ ಎಂಬುದಾಗಿ. ದಾವೀದನು ಕೂಡ ಅದೇ ರೀತಿಯಾದ ದೇವರು ದಾವೀದ ಪಶ್ಚಾತ್ತಾಪ ಪಟ್ಟ ಒಂದು ಶಿಕ್ಷೆಯನ್ನು ಮಾತ್ರ ಸರಿಯಾಗಿ ಅನುಭವಿಸಿದ. 22, ದುಷ್ಟನ ದುಷ್ಕೃತ್ಯಗಳೇ ಅವನನ್ನು ಆಕ್ರಮಿಸುವು. ಖಂಡಿತವಾಗಿ ತಿಳಿಸಿ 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 ತಿಳಿಸಿದಾಗ ಮತ್ತವರು ಕೇಳಿಲ್ಲ ಅಂದ್ರೆ ಅವರು ದುಷ್ಟರಾಗಿದ್ದಾರೆ. ಕಡೆಗೆ ಅವನು ಮಾಡುವಂಥ ಕೆಟ್ಟತನ, ಅವರ ದುಷ್ಟತನವೇ ಅವರಿಗೆ ಸುತ್ತಿಕೊಂಡು ಬರುತ್ತದೆ. ನಾನಾ ರೀತಿ ಕಷ್ಟ ಸಂಕಟ, ಹೊಡೆದಾಟ ಬಡದಾಟ, ಕೊಲೆ ಕೇಸು, ಕೈ ಕಳ್ಕೊಳ್ಳೋದು, ಪೊಲೀಸವ್ರ ಕೈಲಿ ಒದೆ ತಿನ್ನೋದು, ಜೈಲು, ನಾನಾ ರೀತಿ ಮನೆ ಮಠ ನಾಶ, ಹೆಂಡತಿ ಮಕ್ಕಳ ಕಣ್ಣೀರು, ಕಾರಣ ಸಂಪೂರ್ಣ ಶಿಕ್ಷೆಯನ್ನು ಅನುಭವಿಸಬೇಕಾಗ್ತದೆ. ನನ್ನ ಸಹೋದರರೇ, ಬಹಳ ಎಚ್ಚರ. ಈ ಭೂಲೋಕದಲ್ಲಿ ಮಾತ್ರವಲ್ಲ, ನಾಡಿದ ನ್ಯಾಯ ತೀರ್ಪಿನ ದಿವಸ ನರಕದಲ್ಲಿ ಕೂಡ ಶಿಕ್ಷೆಯನ್ನು ಅನುಭವಿಸಬೇಕಾಗ್ತದೆ. ಅದಕ್ಕೂ ಕೂಡ ವಾಕ್ಯಗಳಿವೆ. ಅವನ ಪಾಪ ಪಾಶಗಳೇ ಅವನನ್ನು ಬಂಧಿಸುವು. ನೋಡಿ, ಅವರವರ ಪಾಪಗಳೇ ಅವರನ್ನು ಶಿಕ್ಷಿಸದೆ ಹೊರತು ಬೇರೆ ಯಾವುದೂ ಶಿಕ್ಷಿಸುವುದಿಲ್ಲ. ಇದು ಯೆಶಾಯ 59:1 ಮತ್ತು 2ನೇ ವಚನದಲ್ಲಿ ನಾವು ಸ್ಪಷ್ಟವಾಗಿ ಇದನ್ನು ಓದಿಕೊಳ್ಳಬಹುದು. ನಿನ್ನ ಪಾಪಗಳೇ ನಿನ್ನ ಮಾರ್ಗಕ್ಕೆ ಅಡ್ಡಿಯಾಗಿವೆ ಎಂಬುದಾಗಿ. ಅವರವರ ಪಾಪಗಳಿಗೆ ಅವರವರೇ ಶಿಕ್ಷೆಯನ್ನು ತಂದುಕೊಳ್ಳುವುದು ಹೊರತು ದೇವರು ಖಂಡಿತವಾಗಿ ಶಿಕ್ಷೆಯನ್ನು ಕೊಡುವುದಿಲ್ಲ. ಆದ್ದರಿಂದ ಯೌವನ ಕಾಲದಲ್ಲಿ ಬಹಳ ಎಚ್ಚರವಿರಬೇಕು. ಯೌವನ ಕಾಲದ ಹುಡುಗರು ಹಾಗೂ ಪುರುಷರು ಕೂಡ ಬಹಳ ಎಚ್ಚರವಿರಬೇಕು. ಖಂಡಿತವಾಗಿ ಮದುವೆಯಾಗದ ಹುಡುಗರಾದ ಅನೈತಿಕ ಸಂಪರ್ಕಕ್ಕೆ ಹೋಗಬಾರದು, ಸಹವಾಸ ಹೋಗಬಾರದು. ಇವತ್ತು ಅನೇಕರ ಪರಿಸ್ಥಿತಿ ಹಾದಿ ಬೀದಿಗೆ ಬಂದು ಬಿಟ್ಟಿದೆ. ಬಹಳ ಎಚ್ಚರ. ಮದುವೆಯಾದವರು ಕೂಡ ಬಹಳ ಎಚ್ಚರ. 23, ಸದುಪದೇಶ ಕೊರತೆಯಿಂದಲೇ ಸಾಯುವನು, ತನ್ನ ಅತಿ ಮೂರ್ಖತನದಿಂದ ಭ್ರಾಂತರಾಗುವನು. ಸದುಪದೇಶ ಉಪದೇಶವನ್ನು ಬೋಧನೆ ಮಾಡಿದಾಗ, ಕೇಳಿದಾಗ ಅದನ್ನು ಅಳವಡಿಸಿಕೊಳ್ಳದಿದ್ದಾಗ, ಅದರ ಕಡೆಗೆ ಕಿವಿ ಕೊಡದೇ ಇದ್ದಾಗ ಆ ಕೊರತೆಯೇ ಅವನನ್ನು ಸಾಯಲಿಕ್ಕೆ ಕಾರಣವಾಗ್ತದೆ. ನಾನಾ ರೀತಿ ಕಷ್ಟ ಸಂಕಟಗಳು ಈ ಲೋಕದಲ್ಲಿ ಕೂಡ ಜೀವವನ್ನು ಕಳೆದುಕೊಳ್ಳಕ್ಕೆ ಏನಾಗ್ತದೆ, ಅವರಿಗೆ ಉಪದೇಶವನ್ನು ಮಾಡಿದಾಗ ಅವರು ಕೇಳದೆ ಹೋದಾಗ ಅದುವೇ ಅವರ ಮರಣಕ್ಕೆ ಕಾರಣವಾಗ್ತದೆ. ಅತಿ ಮೂರ್ಖತನದಿಂದ ಭ್ರಾಂತನಾಗುವನು. ಅತಿ ಮೂರ್ಖತನದಿಂದ ಕಡೆಗೆ ನಾನೇ, ನನಗೆ ಬಿಟ್ಟವರು ಯಾರೂ ಇಲ್ಲ, ನಾನು ಅಂಥವನು, ನಾನು ಇಂಥವನು, ಅಯ್ಯೋ ನನಗೆ ಅಂಥವರ ಪರಿಚಯ ಇದೆ, ನನಗೆ ಇಂಥವರ ಪರಿಚಯ ಇದೆ, ಅಯ್ಯೋ ಇದೆಲ್ಲ ಲೋಕದಲ್ಲಿ ನಡೀತಾ ಇದೆ, ನಾನು ಒಬ್ಬನೇ ಹೀಗೆ ಮಾಡೋದು ಎಂಬುದಾಗಿ ಯೋಚನೆ ಮಾಡಿದರೆ ಅದು ಮೂರ್ಖತನ. ಕಡೆಗೆ ದೇವರಿಂದ ಬರುವಂಥ ಶಿಕ್ಷೆಯನ್ನು ಯಾರಿಗೂ ತಡೆದುಕೊಳ್ಳಲು ಸಾಧ್ಯವಿಲ್ಲ. ಭ್ರಾಂತನಾಗುವನು. ಇವತ್ತು ಎಂತೆಂಥೋ ಕೋಟೀಶ್ವರರು, ಬಲಾಢ್ಯರು ನಾವು ಕಾಣ್ತಾ ಇದ್ದೇವೆ, ಜೈಲಲ್ಲಿ ಹೋಗಿ ಕೊಳೀತಾ ಇದ್ದಾರೆ, ಅಲ್ಲಿ ಅನಾರೋಗ್ಯದಿಂದ ಕೊಳೀತಾ ಇದ್ದಾರೆ. ಕಡೆಗೆ ಕೈ ಕಾಲು ನೋವು, ಆ ಕಷ್ಟ ಈ ಕಷ್ಟ, ಮಾನ ಮರ್ಯಾದೆ ಹರಾಜಾಗ್ತಾ ಇದೆ. ಅನೇಕರು ಜೈಲಲ್ಲಿ ಕೊಳೀತಾ ಇದ್ದಾರೆ, ಪೊಲೀಸ್ ಸ್ಟೇಷನ್ ಅವರ ಕೈಲಿ ಒದೆ ತಿಂತಾ ಇದ್ದಾರೆ. ಹೀಗಿರುವಾಗ ಅದು ಅವರ ಮೂರ್ಖತನವಾಗಿದೆ. ಆಮೇಲೆ ಕೆಟ್ಟ ಮೇಲೆ ಬುದ್ಧಿ ಬಂತೆಂಬುದಾಗಿ ಒಂದು ಗಾದೆ ಇದ್ದ ಹಾಗೆ ಆಮೇಲೆ ಯೋಚನೆ ಮಾಡಿ ಪ್ರಯೋಜನ ಇಲ್ಲ. ಇವತ್ತು ಕೂಡ ನಮಗೆ ಗೊತ್ತಿದೆ, ಎಂತೆಂಥೋ ಕೋಟೀಶ್ವರರು ಬಲಾಢ್ಯರು ತನ್ನ ಒಳ್ಳೆ ಹೆಂಡತಿ ಮಕ್ಕಳು ಇದ್ದಾಗಲೂ ಕೂಡ ನೋಡಿ, ಅಂಥ ಹೆಂಡತಿಯನ್ನು ಬಿಟ್ಟು ಇನ್ನೊಂದು ಹೆಂಡತಿಗೆ ಬೇಕಾದಷ್ಟು ತಿನ್ನಿಸಿ ಮಾಡಿ ಕಡೆಗೆ ಅವಳಿಂದ ಕೊಲೆಯಾಗಿ ಇವತ್ತು ಹೋಗಿ ಜೈಲಲ್ಲಿ ಕೊಳೀತಾ ಇದ್ದಾರೆ ಬಹಳ ಜನ, ಬಹಳ ಜನರು. ಆದರೆ ದೇವರ ಶಿಕ್ಷೆಯನ್ನು ಯಾರಿಗೂ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ, ಮನುಷ್ಯರಿಂದ ಮಾತ್ರ ತಪ್ಪಿಸಿಕೊಳ್ಳಬಹುದು. ಆದ್ದರಿಂದ ನನ್ನ ಸಹೋದರರೇ, ಬಹಳ ಎಚ್ಚರವಿರಬೇಕು. ಮದುವೆಯಾಗಕ್ಕೆ ಮೊದಲು ಕೂಡ ಖಂಡಿತವಾಗಿ ಅದು ಸಂಪರ್ಕ ಇರಬಾರದು. ಮದುವೆಯಾದ ಮೇಲೆ ಕೂಡ ಅನೇಕರು ಈ ಒಂದು ಸಂಪರ್ಕದಲ್ಲಿದ್ದಾರೆ. ಖಂಡಿತವಾಗಿ ಅವರ ನಾಶಕ್ಕೆ ಅವರೇ ಕಾರಣರಾಗ್ತಾರೆ. ಅದು ಮಾತ್ರವಲ್ಲ, ಇದ್ದ ಆಸ್ತಿ ಪಾಸ್ತಿ, ಬೆಳ್ಳಿ ಬಂಗಾರ, ದುಡ್ಡು ಎಲ್ಲವನ್ನು ಅವಳ ನಯವಾದ ಮಾತಿಗೆ ಅಲ್ಪ ಕಾಲದ ಒಂದು ಸಂತೋಷಕ್ಕಾಗಿ ಏನಾಗಬಹುದು, ಪೂರ್ತಿ ಕಳೆದುಕೊಳ್ಳಬಹುದು. ಕಡೆಗೆ ನಿಮ್ಮ ಹತ್ರ ಎಲ್ಲವೂ ಖಾಲಿ ಆದ ಮೇಲೆ ಅವಳು ಏನು ಮಾಡ್ತಾಳೆ, ನೀವು ಹತ್ರ ಏನು ಸಿಕ್ಕೋದಿಲ್ಲ ಅಂತೇಳಿ ಕೋಪಗೊಂಡು ಬೇರೆಯವರು ಸಹವಾಸ ಮಾಡ್ತಾಳೆ, ಅಥವಾ ಅವಳ ಹತ್ರ ಬೇರೆಯವರು ಬರ್ತಾ ಇರಬಹುದು, ಅದು ಗೊತ್ತಿರೋದಿಲ್ಲ. ಅಂಥವರಿಗೆ ಹೇಳಿ ಮಾಡಿ ಓಡಿಸ್ಬೋದು, ಕಂಪ್ಲೇಂಟ್ ಕೊಡ್ಬೋದು, ದೂರ ಮಾಡ್ಬೋದು, ಜೈಲಿಗೂ ಹಾಕ್ಸ್ಬೋದು, ಕೊಲೆಯು ಕೂಡ ಆಗಬಹುದು. ನಾನಾ ಥರದ ಕಷ್ಟ ಸಂಕಟ. ಕಡೆಗಿದ್ದ ಆಸ್ತಿ ಪಾಸ್ತಿಯನ್ನೆಲ್ಲ ಕಳೆದುಕೊಂಡ ಮೇಲೆ ಅಯ್ಯೋ ನಾನು ಹಾಳಾದನೆಲ್ಲ. ಅಷ್ಟೊತ್ತಿಗೆ ಹೆಂಡತಿ ಮಕ್ಕಳಿಗೆ ಬೇಸರವಾಗಿ ಹೆಂಡತಿ ಮಕ್ಕಳು ನಿಮ್ಮನ್ನು ಕೈ ಬಿಡಬಹುದು. ಮಕ್ಕಳು ಕೂಡ ಬೆಳೆದಾಗ ಅಯ್ಯೋ ನಿನ್ನಿಂದ ಹೀಗೆ ಮಾಡಿ ನಮ್ಮನ್ನು ಈ ರೀತಿ ಮಾಡಿದೆಯಲ್ಲ ಅಂತ ಕಡೆಯ ಪಕ್ಷದಲ್ಲಿ ಮಕ್ಕಳು ಕೂಡ ನೋಡೋದಾಗ್ತದೆ, ಹಾದಿ ಬೀದಿಯಲ್ಲಿ ಬೀಳಬೇಕಾಗ್ತದೆ. ಬಹಳ ಎಚ್ಚರ. ಅದಲ್ಲದೆ ಅನೇಕರು ಇದೇ ಒಂದು ಸಹವಾಸದಿಂದ ಹೆಂಡತಿಯನ್ನು ಕೊಲ್ತಾರೆ, ಮಕ್ಕಳನ್ನು ಕೂಡ ಕೊಲ್ತಾರೆ. ಕಡೆಗೆ ಹೋಗಿ ಜೈಲಲ್ಲಿ ಕೊಳೆಯಬೇಕಾಗ್ತದೆ ಎಷ್ಟೋ ವರ್ಷಗಳು. ಆದ್ದರಿಂದ ನನ್ನ ಸಹೋದರ ಸಹೋದರರೇ, ಬಹಳ ಎಚ್ಚರವಾಗಿರಬೇಕು.
ಈ ಒಂದು ವಾಕ್ಯಗಳನ್ನ ಚೆನ್ನಾಗಿ ಗಮನವಿಟ್ಟು ಕೇಳಿ ಅರ್ಥ ಮಾಡಿಕೊಂಡು ಇಂಥವರ ಸಹವಾಸಕ್ಕೆ ಹೋಗಬಾರದು. ಬಹಳ ಎಚ್ಚರ. ಪ್ರಾರ್ಥನೆ ಮಾಡಿಕೊಳ್ಳೋಣ. ನಾಳೆಗೂ ಮುಂದುವರಿಯುವುದು. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಇವತ್ತಿನ ಒಂದು ಸಂದೇಶವನ್ನು ನನ್ನ ಸಹೋದರಿಗೆ ನೀವು ತಿಳಿಯಪಡಿಸಲು ಆಶೀರ್ವಾದ ಮಾಡಿದ್ದೀರಿ, ಅದಕ್ಕಾಗಿ ನಿಮಗೆ ಸ್ತೋತ್ರ. ಇದನ್ನು ಕೇಳುತ್ತಿರುವ ನನ್ನ ಸಹೋದರರು ಅವರು ಕೂಡ ಏನಾದರೂ ತಪ್ಪಿ ಹೋಗಿದ್ದರೆ ಅವರನ್ನು ಕ್ಷಮಿಸಿರಿ. ಪಾಪ ಪರಿಹಾರ ರಕ್ಷಣೆ ನಿಮ್ಮಿಂದಲೇ ಹೊರತು ಬೇರೆ ಯಾರಿಂದಲೂ ಇಲ್ಲ. ಅವರನ್ನು ಕೂಡ ಆಶೀರ್ವದಿಸಿರಿ, ಅವರನ್ನು ಕ್ಷಮಿಸಿರಿ, ನಿಮ್ಮ ಮಾರ್ಗದಲ್ಲಿ ನಡೆಸಿರಿ, ನಿಮ್ಮ ಚಿತ್ತದಂತೆ ಬಾಳಲು ಕೃಪೆ ನೀಡಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಅವರು ಅನೇಕರಿಗೆ ಸಾಕ್ಷಿ ನುಡಿಯುವಂತಾಗಲಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಧನ್ಯವಾದಗಳು. ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ, ಶಾಂತಿ ಸಮಾಧಾನ ಆರೋಗ್ಯವನ್ನು ಕೊಟ್ಟು ದಯಪಾಲಿಸಲಿ. ದೇವ ನಿಮಗೆ ಸ್ತೋತ್ರ, ಧನ್ಯವಾದಗಳು.